ನಮ್ಮ ಹೆಸರು ಪ್ರಸನ್ನ ಅಂತ. ನಾವು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಆತ್ಕೂರು ಹೋಬಳಿ, ಕುರುಬರದೊಡ್ಡಿ ಗ್ರಾಮ. ಸೊ ನಾವು ದಿನಾಂಕ 20ನೇ ತಾರೀಕು, ಅಂದರೆ ಶನಿವಾರ ದಿವಸ, ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಮಾವ ಶ್ರೀರಾಮಣ್ಣವರು ಊರಿನಲ್ಲಿ ಕೆಲಸ ಮಾಡ್ತಾಯಿರ್ತಾರೆ. ಅಲ್ಲಿ ಸೊ ನಮ್ಮ ಮಾವನಿಗೆ ಪುಟ್ಟಸ್ವಾಮಿ ಅನ್ನೋ ವ್ಯಕ್ತಿ ಮತ್ತು ಅವರ ಮಗ ಚೇತನ್ ಕುಮಾರ್ ಮತ್ತು ಚೈತ್ರ ಮತ್ತು ಭಾರತಿ ಈ ಥರ ಸೇರ್ಕೊಂಡು ಹಲ್ಲೆ ಮಾಡಿರ್ತಾರೆ. ಅವರು ತುಂಬ ಇಂಜರಿಯಾಗಿ ICUನಲ್ಲಿ ಇದ್ದಾರೆ ಈಗ ಬೆಂಗಳೂರಿನಲ್ಲಿ. ಮದ್ದೂರಿಗೆ ಹೋಯ್ದ, ಮದ್ದೂರಲ್ಲಿ ಆಗಿಲ್ಲ ಅಂದರು ಮಂಡ್ಯಕ್ಕೆ ಹೋದ, ಮಂಡ್ಯದಲ್ಲೂ ಆಗಲ್ಲ ಅಂದ್ಬಿಟ್ಟು ಈಗ ನಾರ್ತ್ ವೆಸ್ಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ICUನಲ್ಲಿ ಇದ್ದಾರೆ. ಸೊ ಈ ಥರದಲ್ಲಿ ತೊಂದರೆ ಮಾಡಿದ್ದಾರೆ ಅವ್ರಿಗೆ. ಮತ್ತು ತುಂಬ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಸೊ ಪೊಲೀಸ್ನವರು ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ನಾವು DSP ಬಂದಿದ್ದರು, ಮತ್ತು SP ಅವ್ರ ಹತ್ರನೂ ನಾವು ಲೆಟ್ರ್ ಕೊಟ್ಟಿದ್ದೀವಿ. So circle inspector Narayan sir ಹತ್ರನೂ ಮಾತಾಡಿದ್ದೀವಿ. ಸೊ ಇನ್ಸ್ಪೆಕ್ಟ್ರು ಭೀಮಪ್ಪರ ಹತ್ರನೂ ಮಾತಾಡಿದ್ದೀವಿ. ಕೆಸ್ತೂರು ಸ್ಟೇಷನಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ಒಂದು ಆರೋಪಿ ಪುಟ್ಟಸ್ವಾಮಿನೋ ಆರೋಪಿ, A1 ಆರೋಪಿ ಕೋರ್ಟಿಗೆ ಸರೆಂಡರ್ ಆಗಿ ಸೊ ಅವರು ಜೈಲಿಗೆ ಹೋಗಿದ್ದಾರೆ, ಕಳಿಸಿದ್ದಾರೆ. ಸೊ ಇನ್ನು ಮೂರು ಆರೋಪಿಗಳನ್ನು ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ, ಅವ್ರನ್ನ ಹುಡುಕ್ತಾ ಇಲ್ಲ, ಬಂಧಿಸ್ತಾ ಇಲ್ಲ. ಸೊ ಇದಕ್ಕೆ ರಾಜಕಾರಣಿಗಳು ಕುಮ್ಮಕ್ಕಿದೆ, ಕೆಲವು ರಾಜಕಾರಣಿ ಲೀಡ್ರುಗಳು. ಸೊ ಇದಕ್ಕೆ ಪೊಲೀಸ್ನವ್ರಿಗೆ ಒತ್ತಡ ತಂದು ನಮ್ಮ ಕೆಲಸಗಳನ್ನ ಮಾಡ್ದಂಗೆ ಬಿಡ್ತಾ ಇದ್ದಾರೆ. ಅವರು ಆರೋಪಿಗಳು ತಲೆ ಮರೆಸ್ಕೊಂಡು ಅಲ್ಲೇ ಓಡಾಡ್ತಾ ಇದ್ದಾರೆ. ನಾವು FIR ಹಾಕಕ್ಕೆ ಹೋದಾಗೂ ಸುಧಾ, ಯಾವತ್ತು 20ನೇ ತಾರೀಕು ಹಲ್ಲೆ ಮಾಡಿದ್ದು, ನಾವು ಭಾನುವಾರ FIR ಹಾಕ್ಸ್ದೋ. FIR ಹಾಕಿ 307 ಈ ಥರ ಕೇಸೆಲ್ಲ FIR ಹಾಕಿದ್ರೆ ಸುಧಾ ಅಲ್ಲೇ ಓಡಾಡ್ತಾಯಿದ್ರು. ಯಾವುದೇ ರೀತಿ ಪೊಲೀಸ್ನವ್ರಿಗೆ ಸುಧಾ ನಾನು ಹೇಳಿದೆ, ಸರ್ ಇದನ್ನು ಇಲ್ಲೇ ಓಡಾಡ್ತಾ ಇದ್ದಾರೆ ಆರೋಪಿಗಳು, ಅದೇಗೆ ಬಿಟ್ಟಿದ್ದೀರಾ, ಸೊ ನೀವು ಅದ್ಯಾಕೆ ಬಂಧಿಸ್ತಾ ಇಲ್ಲ ಅಂತಲೂ ಕೇಳ್ದೋ, ಬಂಧಿಸ್ತಾ ಇಲ್ಲ ಅಂತ ಕೇಳ್ದೋ. ಅದರಿಂದ ಸೊ ನಮಗೆ ನ್ಯಾಯ ಬೇಕು. ಯಾಕೆಂದರೆ ನಮಗೆ ಈ ವ್ಯಕ್ತಿಗಳನ್ನ ಬಂಧಿಸಬೇಕು, ಈ ವ್ಯಕ್ತಿಗಳಿಗೆ ನ್ಯಾಯ, ನಮ್ಮ ಮಾವರಿಗೆ ನ್ಯಾಯ ಕೊಡಿಸ್ಬೇಕು. ತುಂಬ ICUನಲ್ಲಿದ್ದಾರೆ. ಸೊ ಲೆಫ್ಟ್ ಕಾಲು ಮತ್ತು ಲೆಫ್ಟ್ ಕೈ ವರ್ಕ್ ಆಗ್ತಾ ಇಲ್ಲ, ಅಂದರೆ ಲ್ಯಾಪ್ಸ್ ಆಗಿದೆ. ಸೊ ಈ ಥರದಲ್ಲಿ ಇವರು ತುಂಬ ರೌಡಿ ಶೀಟ್ರು. ಅವ್ನು ಚೇತನ್ ಕುಮಾರ್ ಅನ್ನೋನು ತುಂಬ ವರ್ಷಗಳಿಂದ ರೌಡಿ ಶೀಟ್ರು ಅವನು. ಆ್ಯಕ್ಚುಲಿ ಅವನಿಗೆ ರೌಡಿ ಶೀಟು ಓಪನ್ ಮಾಡಿದೆ, ಕೆಸ್ತೂರು ಸ್ಟೇಷನ್ ಓಪನ್ ಆಗಿದೆ. ಈಗ ಅವನಿಗೆ 307 ಆಗಿದೆ. ಮತ್ತೆ ಅದೇ ಗಲಾಟೆಗಳು ಮಾಡೋದು, ಊರಲ್ಲಿ ಪ್ರತಿ ಹುಡುಗರ ಜೊತೆನೂ ಗಲಾಟೆ ಮಾಡೋದು, ಸೊ ಕೇಸ್ ಹಾಕ್ಸೋದು, ಸುಳ್ಳು ಸುಳ್ಳು ಕೇಸ್ ಹಾಕೋದು, ಸೊ ಈ ಥರ ಪ್ರಯತ್ನ ಪಡೋದು, ಮತ್ತೆ ರಾಜಕಾರಣಿ ಸಪೋರ್ಟ್ ಇಟ್ಕೊಂಡು ಹಲ್ಲೆ ಮಾಡೋದು, ಸಿಕ್ತವ್ರಿಗೆಲ್ಲ ಹಲ್ಲೆ ಮಾಡೋಕೆ ಹೋಗ್ತಾರೆ. ಸೊ ನಮಗೆ ನ್ಯಾಯ ಬೇಕು. ಅದರಿಂದ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದೇನೆಂದರೆ ನಮಗೆ ನ್ಯಾಯ ಒದಗಿಸ್ಕೊಡಿ, ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ 6 ಮತ್ತು ಕರ್ನಾಟಕ ಟಿವಿ ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University.
NPS
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ bengaluru ಸೇರಿ 35 ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ.
ದ್ವಿತೀಯ ಬಹುಮಾನ 3,000 ರೂಪಾಯಿ.
ತೃತೀಯ ಬಹುಮಾನ 2,000 ರೂಪಾಯಿ.
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ.
ದ್ವಿತೀಯ ಬಹುಮಾನ 20,000 ರೂಪಾಯಿ.
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ KarnatakaTV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.